ಓಂ ಗಣಪದೇವತಾಭ್ಯೋ ನಮಃ. ಭವೇ ಭವೇ ನಾತಿ ಭವೇ ಭವತ್ಪಾನ್ ಭವತ್ಪಾಯಮಾನ್ ಸಜ್ಜೋಜಾತಂ ಸಜ್ಜೋಜ ಸ್ಥಾಪಯಾಮಿ. ಬಸವರಾಜ್ ಬಸ್ತುವಾಡಿ ಬಸಕ್ತಿ ನಮಸ್ತೆ ಎಪಿಎಂಸಿ ನಮಸ್ತೆ ಬಸಕ್ತಿ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಗುರುವೇ ದೇವ ತ್ರಿಮಾಗಣಪತಿ ನಮಃ. ಓಂ ಗಣನಾತ್ವಾಂ ಗಣಪತಿಂ ಭವಾಮಿ ಕಪಿ ಕಪೀನಾಮುಪಮಶ್ರವಸಂ ಜ್ಯೇಷ್ಠರಾಜಂ ಬ್ರಹ್ಮಣಸ್ಪತಿ.
TEJ PRABHU NEWSಗೆ ಸ್ವಾಗತ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಗಣೇಶ ಜಯಂತಿ ಭಕ್ತಿಯಿಂದ ಶ್ರದ್ಧೆಯಿಂದ ಆಚರಣೆ. ಸಂಕೇಶ್ವರ ಪಟ್ಟಣದ ರಾಣಿ ಚೆನ್ನಮ್ಮ ಮಾರ್ಕೆಟ್ ಯಾರ್ಡದಲ್ಲಿರುವ ಶ್ರೀ ಗಣೇಶ್ ಮಂದಿರದಲ್ಲಿ ಬೆಳಂಬೆಳಗ್ಗೆ 5:30ಕ್ಕೆ ಶ್ರೀ ಗಣೇಶ ಮೂರ್ತಿಗೆ ಮಹಾ ಅಭಿಷೇಕ, ಮಹಾಪೂಜೆಯನ್ನು ಶ್ರೀ ಪುರೋಹಿತರಾದ ಸಾಗರ್ ಬಸವರಾಜ್ ಹಿರೇಮಠ್ ಇವರಿಂದ ವಿಧಿವಿಧಾನಪೂರ್ವಕ ಮಂತ್ರ ಪಠಣದೊಂದಿಗೆ ಜರುಗಿತ್ತು. ತದನಂತರ 8 ಗಂಟೆಗೆ ಸಿದ್ದೇಶ್ವರ ಮಠಪತಿ ಇವರಿಂದ ಗಣಹೋಮ ವಿಧಿ ವಿಧಾನಪೂರ್ವಕ ನಡೆಯಿತು. ತದನಂತರ 11 ಗಂಟೆಗೆ ಗಣೇಶನಿಗೆ ಮಹಾ ಆರತಿ, ತದನಂತರ ತೊಟ್ಟಲಲ್ಲಿ ಹಾಕುವ ಕಾರ್ಯಕ್ರಮವು ಜರುಗಿದವು. ಈ ಎಲ್ಲ ಕಾರ್ಯಕ್ರಮಗಳು ಪರಮಪೂಜ್ಯ ಶ್ರೀಮನ್ ನಿರಂಜನ ಜಗದ್ಗುರು ಪಂಚಮ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ಮಾರ್ಗದರ್ಶನದಲ್ಲಿ ಶ್ರೀ ಪರಮಪೂಜ್ಯ ಜಗದ್ಗುರು ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶಂಕರಾಚಾರ್ಯ ಸಂಸ್ಥಾನ ಮಠ ಸಂಕೇಶ್ವರ ಕರ್ವೀರ್ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಜರುಗಿದವು. ಮಹಾಪ್ರಸಾದ ಪೂಜೆ ನಂತರ ಎಲ್ಲ ಭಕ್ತಾದಿಗಳಿಗೆ ಮಹಾಪ್ರಸಾದದ ಆಯೋಜನೆ ಮಾಡಲಾಗಿತ್ತು. ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ಶ್ರೀ ಗಣೇಶ್ ಜಯಂತಿಯಲ್ಲಿ ಭಕ್ತಾದಿಗಳು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಯೋದಕೇನ ಪಾಣಿನಃ ಪರಿಸಮೋಹ್ಯ. ಒಬ್ರದ್ದು ಅಕ್ಷತಾ ವಟಕ ತೋರಿ ಉಳಿಯಾದರು. ಸಹ ಕುಟುಂಬಸ್ಯ ಸಗೋತ್ರಕಸ್ಯ ಸಬಾಂಧವಸ್ಯ ಚ ಅಸ್ಮಾಕಂ ಯಜಮಾನಸ್ಯ ವಿಜಯರುಡೈನಾಮಧೇಯಸ್ಯ ಧರ್ಮಸ್ಯ ಕಾರ್ತಿಕಸ್ಯ ರೋಹಿಣೀನಾಮಧೇಯಸ್ಯ. ಪ್ರಾಣ್ಮುಖೋ ದೇವಃ ಯಜ್ಞೇಶ್ವರ ಮಮ ಅಭಿಮುಖೋ ಭವ. ಎರಡು ಕೈ ಸ್ಪರ್ಶ ಮಾಡ್ಕೊಂಡು ಕಣ್ಣು ಇಟ್ಕೊಳ್ಳಿ. ಹರ ಓಂ ಭೂರ್ಭುವಃ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಯೋದಕೇನ ಪಾಣಿನಃ ಪರಿಸಮೋಹ್ಯ. ಒಬ್ರದ್ದು ಅಕ್ಷತಾ ವಟಕ ತೋರಿ ಉಳಿಯಾದರು. ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ ಭಾವಲಿಂಗ ಭವ ವಿಭಂಗ ಭಕ್ತ ಪಾಲಕಾಂ ಭಜಾಮಿ ಭವಹರಾಂ. ಭಾವಲಿಂಗ ಭವ ವಿಭಂಗ ಭಕ್ತ ಪಾಲಕಾಂ ಭಜಾಮಿ ಜಯ ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ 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 ಶಂಕರ ಜಯ ಶಂಕರ ಲಿಂಗ ಜಯ ಜಯ ಲಿಂಗ ಜಯ ಜಯ.
ಚೂರ್ಣಂ ಸಮರ್ಪಯಾಮಿ. ಅರ್ಷಂ ಚೌರ್ಷಂ ದಾತು ಅರ್ಷಂ ಓಂ ಗಣಪದೇವತಾಭ್ಯೋ ನಮಃ.
ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಹಸ್ತೆ ಕುರಂಗಂ ಗಿರಿಮಧ್ಯರಂಗಂ ಶೃಂಗಾರಿತಾಂಗಂ ಗಿರಿರಾ.
नमः गणपतये नत्वा पूर्वे प्रथमं कवीनां नरुते तत्क्रियते किञ्च नारे महामरगं मघवं चित्रमरज अभिख्यानो मघवन्नः समानां सखे बोधिवसुपदे सखेनां रणं कृतिरणकृतस्य सुष्मा भक्ति शिरो भजाराय अस्मान्. एकदन्ताय विद्महे वक्रतुण्डाय धीमहि तन्नो दन्ति प्रचोदयात्. ಪಾರ್ವದೇವದೇ ಶಿವ ಹರ ಹರ ಮಹಾದೇವ. ಮೋರ್ಯ ಮೋರ್ಯ ಮೋರ್ಯ.
ಶ್ರೀ ಗಣೇಶ್ ಜಯಂತಿ ಪ್ರಯುಕ್ತವಾಗಿ ಮಾಜಿ ಸಂಸದರು, ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ರಮೇಶ್ ಅಣ್ಣ ವಿ ಕತ್ತಿ, the Hukkeri ವಿದ್ಯುತ್ ಸಹಕಾರಿ ಸಂಘದ ನಿರ್ದೇಶಕರಾದ ವಿನಯಗೌಡ ಪಾಟೀಲ್ ಇವರು ಹಾಗೂ ಅನೇಕ ಗಣ್ಯಮಾನ್ಯರು ಆಗಮಿಸಿ ಗಣೇಶನ ದರ್ಶನ ಪಡೆದು ಮಹಾಪ್ರಸಾದವನ್ನು ಸ್ವೀಕರಿಸಿದರು. TEJ PRABHU NEWS, Sankeshwar.